ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, HD views ಕನ್ನಡಗೆ ಸ್ವಾಗತ. HSRP number ಪ್ಲೇಟ್ನ ಹೊಸ ಅಪ್ಡೇಟ್. ನಾನು ಮುಂಚೆನೇ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಏನಿದು HSRP number plate, ಏನಕ್ಕೆ ಈ number ಪ್ಲೇಟ್ನ ಅಳವಡಿಸ್ಕೊಬೇಕು, ರಾಜ್ಯ ಸರ್ಕಾರ ಈ number ಪ್ಲೇಟ್ನ ಅಳವಡಿಸ್ಕೊಳ್ಬೇಕು ಅಂತ ಏನಕ್ಕೆ ಕಂಪಲ್ಸರಿ ಮಾಡಿದ್ರು, ಈ number plate ಅಳವಡಿಸ್ಕೊಂಡಿಲ್ಲ ಅಂದರೆ ಏನಾಗುತ್ತೆ, ಇದರ ಕೊನೆ ದಿನಾಂಕ ಯಾವತ್ತು, ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಮೊದಲನೇದಾಗಿ ಈ ಒಂದು HSRP number ಪ್ಲೇಟ್ನ ಯಾರು ಅಳವಡಿಸ್ಕೊಬೇಕಂದ್ರೆ, ಯಾರು ತಮ್ಮ ವೆಹಿಕಲ್ ಏಪ್ರಿಲ್ 1, 2019ಕ್ಕಿಂತ ಮುಂಚೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿರ್ತಾರೋ ಆ ಎಲ್ಲ ವಾಹನಗಳಿಗೆ ಅತಿ ಸುರಕ್ಷಿತ ನೋಂದಣಿ ಫಲಕ ಅಂದರೆ HSRP number plate ಕಡ್ಡಾಯವಾಗಿ ಅಳವಡಿಸ್ಕೊಬೇಕು ಅಂತ ಆಗಸ್ಟ್ 17, 2023ರಂದು ರಾಜ್ಯ ಸರ್ಕಾರ ಈ ಸೂಚನೆಯನ್ನು ಕೊಟ್ಟಿದ್ದರು. ಅದಕ್ಕೆ ಕೊನೆ ದಿನಾಂಕ ನವೆಂಬರ್ 17, 2023 ಅಂತ ನಿಗದಿ ಕೂಡ ಪಡಿಸಿದ್ರು. ಆದರೆ ನವೆಂಬರ್ 17, 2023ರ ಒಳಗೆ HSRP number plate ಅಳವಡಿಸ್ಕೊಳಕ್ಕೆ ಆಗದೇ ಇರೋ ಕಾರಣ ಆ ಒಂದು ಕೊನೆ ದಿನಾಂಕನ ಫೆಬ್ರವರಿ 17, 2024ಕ್ಕೆ ಮುಂದೂಡಿದ್ರು. ಆದರೆ ಕೊನೆ ದಿನಾಂಕ ಫೆಬ್ರವರಿ 17, 2024 ಆದರೂ ನಮ್ಮ ರಾಜ್ಯದಲ್ಲಿ ಕೇವಲ 18 ಲಕ್ಷ ಮಂದಿ ಮಾತ್ರ ತಮ್ಮ ವಾಹನಗಳಿಗೆ ಈ ಒಂದು HSRP number ಪ್ಲೇಟ್ನ ನೋಂದಣಿ ಮಾಡಿಸ್ಕೊಂಡಿದ್ರು. ಹಾಗಾಗಿ ರಾಜ್ಯ ಸರ್ಕಾರ ಈ ವಿಚಾರನ ಚರ್ಚೆ ಮಾಡಿ ನಮ್ಮ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು ಎರಡನೇ ಬಾರಿಗೆ ಈ ಒಂದು ಕೊನೆ ದಿನಾಂಕನ ಎಕ್ಸ್ಟೆಂಡ್ ಮಾಡೋದಕ್ಕೆ ಮುಂದಾದರು.
2 ಕೋಟಿ ವಾಹನಗಳು ನಮ್ಮ ರಾಜ್ಯದಲ್ಲಿ ಇದೆ. ಅದರಲ್ಲಿ ಈಗಾಗಲೇ 18 ಲಕ್ಷ ಜನ ಮಾತ್ರ ಇವತ್ತು number plate ಹಾಕ್ಕೊಂಡಿದ್ದಾರೆ. ಉಳಿದಿರ್ತಕ್ಕಂಥವ್ರಿಗೆ ನಾವು ಈಗ ಕಾಲಾವಕಾಶ ಕೊಡಲೇಬೇಕು. ಅದಕ್ಕೆ ನೆನ್ನೆ ವಿಧಾನಸಭೆಯಲ್ಲಿ ಸದಸ್ಯರು ಕೇಳಿದಂಥ ಪ್ರಶ್ನೆಗೆ ಈ ಕಾರಣ ಕೊಟ್ಟು ಇನ್ನೊಂದು 3 ತಿಂಗಳು ಮುಂದಕ್ಕೆ ಹಾಕೋಣ ಅಂತ ಹೇಳಿದ್ದೀನಿ.
ಫೆಬ್ರವರಿ 17, 2024ಕ್ಕಿದ್ದ ಕೊನೆ ದಿನಾಂಕನ ಮೇ 31, 2024ಕ್ಕೆ ವಿಸ್ತರಣೆ ಮಾಡಿದ್ರು. ಈ ಒಂದು deadline ಗೆ ಇನ್ನೇನು ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಇರುವಂಥದ್ದು. ರಾಜ್ಯ ಸರ್ಕಾರದ ಪ್ರಕಾರ ಇಲ್ಲಿಯವರೆಗೂ 35 ಲಕ್ಷ ಮಂದಿ ಮಾತ್ರ ತಮ್ಮ ವಾಹನಗಳಿಗೆ ಈ ಒಂದು HSRP number ಪ್ಲೇಟ್ನ ನೋಂದಣಿ ಮಾಡಿಸ್ಕೊಂಡಿರುವಂಥದ್ದು. ಆದರೆ ರಾಜ್ಯದಲ್ಲಿ 2 ಕೋಟಿಗೂ ಅಧಿಕ ವಾಹನಗಳಿದ್ದು ಈವರೆಗೂ 16ರಿಂದ 18% ವಾಹನಗಳಿಗೆ ಮಾತ್ರ ನೋಂದಣಿ ಆಗಿರುವಂಥದ್ದು. ಇದ್ರ ಪ್ರಕಾರ ಸರ್ಕಾರ ಮತ್ತೊಮ್ಮೆ ಕೊನೆ ದಿನಾಂಕನ ಎಕ್ಸ್ಟೆಂಡ್ ಮಾಡ್ತಾರೋ ಇಲ್ವೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಂದು ವೇಳೆ ಈ HSRP number ಪ್ಲೇಟ್ನ ಅಳವಡಿಸ್ಕೊಳ್ಳೋ ಕೊನೆ ದಿನಾಂಕನ ರಾಜ್ಯ ಸರ್ಕಾರ ಏನಾದರೂ ವಿಸ್ತರಣೆ ಮಾಡದೇ ಹೋದರೆ ದಂಡ ಬೀಳೋದಂತೂ ಗ್ಯಾರಂಟಿ. ಮೇ 31ರ ಒಳಗೆ ಏನಾದರೂ ನೋಂದಣಿ ಮಾಡ್ಸೋಕ್ಕಾಗದೇ ಇರುವಂಥ ವಾಹನ ಸವಾರರ ವಿರುದ್ಧ ಕ್ರಮ ಕೈಗೊಳ್ಳುವಂಥ ತೀರ್ಮಾನಕ್ಕೆ ಸಾರಿಗೆ ಇಲಾಖೆ ಮುಂದಾಗಿದೆ.
ಜೂನ್ 1ರ ನಂತರ ತಮ್ಮ ವಾಹನಗಳಲ್ಲಿ HSRP number plate ಇಲ್ಲದೆ ಹೋದಲ್ಲಿ ಯಾವುದೇ ಅನುಮಾನ ಬೇಡ, 1,000 ರೂಪಾಯಿಂದ 2,000 ರೂಪಾಯಿವರೆಗೂ ಕೂಡ traffic ಪೊಲೀಸರು ಫೈನ್ ಹಾಕೋದಂತೂ ಗ್ಯಾರಂಟಿ. ಹೀಗಾಗಿ ಈ ದಂಡದಿಂದ ತಪ್ಪಿಸ್ಕೊಬೇಕಂದ್ರೆ ಈಗಲೇ ನಿಮ್ಮ ವಾಹನಗಳಿಗೆ HSRP number ಪ್ಲೇಟ್ನ ರಿಜಿಸ್ಟರ್ ಮಾಡ್ಕೊಳ್ಳೋದು ಅತ್ಯಂತ ಅಗತ್ಯವಾಗಿರೋದು. ನಿಮಗೆಲ್ಲ ಒಂದು ಪ್ರಶ್ನೆ ಬರ್ತಾ ಇರ್ಬೋದು, ನಾವೇನಾದರೂ ಇವತ್ತು ಬುಕ್ ಮಾಡಿ ಜೂನ್ 1ರ ಒಳಗೆ ನಾವು ಬುಕ್ ಮಾಡಿದಂಥ number plate ಬಂದಿಲ್ಲ ಅಂದರೆ ಅದಕ್ಕೂ ಫೈನ್ ಕಟ್ಟಬೇಕಾ ಅಂತ. ನೀವೇನಾದರೂ ಮೇ 31ರ ಒಳಗೆ HSRP number ಪ್ಲೇಟ್ನ ನೋಂದಣಿ ಮಾಡ್ಕೊಂಡಿದ್ರೆ ಯಾವುದೇ ಫೈನ್ ಕಟ್ಟೋ ಹಾಗಿಲ್ಲ. ಜೂನ್ 1ರ ನಂತರ ಏನಾದರೂ traffic ಪೊಲೀಸರು ನಿಮ್ಮ ವಾಹನನ ನಿಲ್ಲಿಸಿ HSRP number ಪ್ಲೇಟ್ನ ಹಾಕ್ಸಿಲ್ಲ ಅಂತ ಕೇಳಿದಾಗ, ನೀವು number ಪ್ಲೇಟ್ಗಾಗಿ ರಿಜಿಸ್ಟ್ರೇಷನ್ ಮಾಡಿಸಿರೋ ಅಂಥ ಆ ರಸೀದಿನ traffic ಪೊಲೀಸವ್ರಿಗೆ ತೋರಿಸಿದ್ರೆ ಈ ದಂಡ ಕಟ್ಟೋದ್ರಿಂದ ಬಚಾವಾಗ್ಬೋದು. ಅದೆಷ್ಟೋ ಜನರಿಗೆ ಆನ್ಲೈನಲ್ಲಿ ಹೇಗೆ ಅಪ್ಲೈ ಮಾಡೋದು, ಎಲ್ಲಿ ಅಪ್ಲೈ ಮಾಡೋದು ಅಂತ ಕೂಡ ಗೊತ್ತಿಲ್ಲ. ಹೀಗಾಗಿ ಒಂದಷ್ಟು ಜನ ಮಧ್ಯವರ್ತಿಗಳಂದರೆ ಬ್ರೋಕರ್ ಮೊರೆ ಕೂಡ ಹೋಗಿದ್ದಾರೆ. ಇನ್ನು ಕೆಲವರು ಯಾವ್ದ್ಯಾವುದೋ ಅನ್ರಿಜಿಸ್ಟರ್ಡ್ ವೆಬ್ಸೈಟ್ಗಳಲ್ಲಿ HSRP number ಪ್ಲೇಟ್ನ ಬುಕ್ ಮಾಡೋಕ್ಕೆ ಹೋಗಿ ತಮ್ಮ ದುಡ್ಡನ್ನ ಕಳ್ಕೊಂಡಿರೋ ಸನ್ನಿವೇಶಗಳು ಕೂಡ ಇದೆ. ಹೀಗಾಗಿ ಗೌರ್ಮೆಂಟ್ ಅಪ್ರೂವ್ ಮಾಡಿರುವಂಥ ವೆಬ್ಸೈಟಲ್ಲಿ ಮಾತ್ರ ತಮ್ಮ HSRP number ಪ್ಲೇಟ್ನ ಆನ್ಲೈನ್ ಮುಖಾಂತರ ಬುಕ್ ಮಾಡಿ. ನೀವೇನಾದರೂ ಇನ್ನು ನಿಮ್ಮ ವೆಹಿಕಲ್ಸ್ಗೆ HSRP number plate book ಮಾಡಿಲ್ಲ ಅಂದರೆ ಅಥವಾ ಬುಕ್ ಮಾಡೋದು ಗೊತ್ತಿಲ್ಲ ಅಂದರೆ, ಆಲ್ರೆಡಿ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ. ಈಸಿಯಾಗಿ ಮನೇಲೇ ಕೂತ್ಕೊಂಡು ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ ಮುಖಾಂತರನೇ ನೀವು ಆನ್ಲೈನಲ್ಲಿ ಬುಕ್ ಮಾಡ್ಕೊಬೋದು. ಇನ್ನು ಗೌರ್ಮೆಂಟ್ ಅಪ್ರೂವ್ ಮಾಡಿರೋವಂಥ ವೆಬ್ಸೈಟ್ಗಳು ಯಾವ್ದ್ಯಾವುದು ಅಂದರೆ transportkarnataka.government.in, ಇನ್ನೊಂದು ಬಂದು siam.in. ಈ ವೆಬ್ಸೈಟ್ ಮುಖಾಂತರನೇ ತಮ್ಮ ವೆಹಿಕಲ್ಸ್ಗಳಿಗೆ HSRP number ಪ್ಲೇಟ್ನ ಬುಕ್ ಮಾಡಿ ದಂಡ ಕಟ್ಟೋದ್ರಿಂದ ಮುಕ್ತರಾಗಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.